YouTube channel study with Parashuramಗೆ ಸ್ವಾಗತವನ್ನು ಕೋರ್ತೀನಿ. ಮೌಲ್ಯಾಂಕನ ಪರೀಕ್ಷೆ ಎರಡು ಸಾವಿರದ ಇಪ್ಪತ್ನಾಲ್ಕು ಒಂಬತ್ತನೇ ತರಗತಿಯ ಇಂಗ್ಲೀಷ್ನ ಪೇಪರ್ ಹನ್ನೆರಡು ಮೂರು ಎರಡು ಸಾವಿರದ ಇಪ್ಪತ್ನಾಲ್ಕು ಮಂಗಳವಾರಕ್ಕೆ ನಡೀತಾ ಇದೆ. ಇದು ಸೆಕೆಂಡ್ ಮಾಡೆಲ್ ಕ್ವಶನ್ ಪೇಪರ್ ಇದೆ. ಆಲ್ರೆಡಿ ಒಂದು ಕ್ವಶನ್ ಪೇಪರೇ ಮತ್ತು ಬ್ಲೂ ಪ್ರಿಂಟ್ ಹಾಕಿದ್ದೀನಿ. ಬೋರ್ಡ್ದವ್ರು ಕೊಟ್ಟಿರ್ತಕ್ಕಂಥ ಕ್ವಶನ್ ಪೇಪರ್ ಆನ್ಸರ್ ಖಂಡಿತವಾಗಿ ಪ್ರಿಪೇರ್ ಮಾಡ್ಕೊಂಡೋಗಿ, ಅದೇ ಪ್ಯಾಟರ್ನಲ್ಲಿ ಬರ್ತದೆ, ಓಕೆನಾ? ಸೊ ಇದು ಕೂಡ ನಿಮಗೆ ಯೂಸ್ ಆಗ್ತಕ್ಕಂಥ, ನಿಮ್ಮ ನಾಲೆಜನ್ನು ಹೆಚ್ಚು ಮಾಡ್ತಕ್ಕಂಥ, ಎಕ್ಸಾಮ್ಗೆ ಬರ್ತಕ್ಕಂಥ ಕ್ವಶನ್ಸ್ ಇದಾವೆ. ಸೊ ವಿಡಿಯೋವನ್ನು ಕಡೆ ತನಕನೂ ನೋಡಿ, ಆನ್ಸರ್ ಸಹಿತ ಇದಾವೆ. First question, you are absolutely right ಇದೆ. ಇದರಲ್ಲಿ ಯಾವ ಲ್ಯಾಂಗ್ವೇಜ್ ಫಂಕ್ಷನ್ ಇದೆ ಅಂತ ಕೇಳಿದ್ರು. ಸೊ ಅದರಲ್ಲಿ ಆಪ್ಷನ್ ಎ ಎಕ್ಸ್ಪ್ರೆಸಿಂಗ್ ಅಗ್ರಿಮೆಂಟ್ ಅಂತಕ್ಕಂಥದ್ದು right answer. Question number two, the word which collides with wheel is ಅಂತ ಕೇಳಿದ್ದಾರೆ. ಸೊ the second answer ಏನಾಗ್ತದಪ್ಪ ಅಂದ್ರೆ ಡಿ ಚೇರ್ ಅಂತ ಆಗ್ತದೆ. ಪ್ರಶ್ನೆ ಮೂರು, the word which is one syllable ಅಂತ ಕೇಳಿದ್ದಾರೆ. So third answer option A friend ಅಂತಕ್ಕಂಥದ್ದು ರೈಟ್ ಆನ್ಸರ್. ಫೋರ್ದಲ್ಲಿ he was giving a lecture passive form ಅಂತ ಕೇಳಿದ್ದಾರೆ. ಅದರಲ್ಲಿ option B a lecture was being given by him ಅಂತಕ್ಕಂಥದ್ದು ಆಗಬೇಕು. ಫಿಫ್ತ್ದಲ್ಲಿ Anand plus Anand B plus bring a new book new book for exam ಅಂತ ಕೇಳಿದ್ದಾರೆ. ಅಪ್ರೋಪ್ರಿಯೇಟ್ ಟೆನ್ಸ್ ಫಾರ್ಮ್ ಕೇಳಿದ್ದಾರೆ. ಅಲ್ಲಿ is bringing ಅಂತ ಬರಿಬೇಕು. ಸಿಕ್ಸ್ದಲ್ಲಿ the appropriate prefix from the word opposite of occasion ಅಂತ ಕೇಳಿದ್ದಾರೆ. ಅದಕ್ಕೆ ನಾನ್ ಅಂತಕ್ಕಂಥದ್ದು ಬರಿಬೇಕು. ಸೆವೆಂದಲ್ಲಿ Spandana went to bring coffee ಅಂತ ಇದೆ. ಅಂಡರ್ಲೈನ್ ವರ್ಡ್ ಯಾವ ಪಾರ್ಟ್ಸ್ ಆಫ್ ಸ್ಪೀಚ್ ಆಗ್ತದೆ ಅಂತ ಕೇಳಿದ್ದಾರೆ. ಸೊ ಕಾಫಿ ಅನ್ನೋದು ನೌನ್ ಅಂತಕ್ಕಂಥದ್ದು right answer. Question number eight, he brought a water to dash fire ಅಂತ ಇದೆ. ಸೊ ಯಾವುದೋ ಫ್ರೇಸಲ್ ವರ್ಬಲ್ ಯೂಸ್ ಆಗ್ತದೆ ಅಂತ ಕೇಳಿದ್ದಾರೆ. ಏಟ್ ಅಲ್ಲಿ ಪುಟ್ ಔಟ್ ಅಂತಕ್ಕಂಥದ್ದು right answer. Question number nine, no other continent is as big as Asia. ಇದನ್ನು ಕಂಪ್ಯಾರಿಟಿವ್ ಫಾರ್ಮ್ಗೆ ಟ್ರಾನ್ಸ್ಲೇಟ್ ಮಾಡಿದರೆ ಏನಾಗ್ತದೆ ಅಂದ್ರೆ Asia is bigger than any other continent. Next ಟೆಂತಲ್ಲಿ ಹೋಗೋಣ. If you had spoken well in speech competition you dash got more of first prize ಅಂತ ಕೇಳಿದ್ದಾರೆ. ಇಫ್ ಕ್ಲಾಸ್ಗಳನ್ನು ಹಾಕಿ ಅಂತ ಕೇಳಿದ್ದಾರೆ. ವುಡ್ have ಅಂತಕ್ಕಂಥದ್ದು ಅಲ್ಲಿ ಬರ್ತದೆ. ಇನ್ನು ಕ್ವಶನ್ ನಂಬರ್ ಮೇನ್ ಟೂದಲ್ಲಿ ಈ ಪ್ಯಾಸೇಜನ್ನು ಓದಿದ ಮೇಲೆ ಪ್ರಶ್ನೆಗಳಿಗೆ ಉತ್ತರಗಳನ್ನು ಕೊಡಬೇಕು. ಹನ್ನೊಂದನೇ ಪ್ರಶ್ನೆ, who is the son of Madari ಅಂತ ಕೇಳಿದರೆ option D Nakula is the right answer. ಪ್ರಶ್ನೆ ಹನ್ನೆರಡು, stop Nakula, do not drink, the spoon belongs to me, who is me referred here ಅಂತ ಕೇಳಿದರೆ ಸೊ the ಸರಿಯಾದ ಉತ್ತರ ಎ ಯಕ್ಷ. ಪ್ರಶ್ನೆ ಹದಿಮೂರು, why was Nakula stopped to drink water ಕೇಳಿದರೆ ಹದಿಮೂರನೇ ಪ್ರಶ್ನೆ ಉತ್ತರ ಟು ಆನ್ಸರ್ ಕ್ವಶನ್ಸ್ ಅಂತ ಬರಿಬೇಕು.
ಇನ್ನು ನೆಕ್ಸ್ಟ್ ಇರ್ತಕ್ಕಂಥದ್ದು ಈ ಪಿಕ್ಚರನ್ನು ನೋಡಬೇಕು. ಪಿಕ್ಚರ್ದ ಮೇಲೆ ಹದಿನಾಲ್ಕು ಮತ್ತು ಹದಿನೈದನೇ ಪ್ರಶ್ನೆಗೆ ಉತ್ತರಗಳನ್ನು ನೀವು ಕೊಡಬೇಕಾಗ್ತದೆ. ಇದು ಉಪಗುಪ್ತ ಪೋಯಂಗೆ ಸಂಬಂಧಪಟ್ಟಂತೆ ಚಿತ್ರ ಇದೆ ನೋಡಿ. Who was sleeping on the dust by the city wall of Mathura ಅಂತ ಕೇಳಿದ್ದಾರೆ. ಆಪ್ಷನ್ ಬಿ ಉಪಗುಪ್ತ. ಹದಿನೈದನೇ ಪ್ರಶ್ನೆ, dash was a dancing girl who wakes him up ಅಂತ ಕೇಳಿದ್ದಾರೆ. ಫಿಫ್ಟೀನ್ತಲ್ಲಿ Vasavadatta, C option is the right answer. Next ಈ ಪ್ಯಾಸೇಜನ್ನು ಓದಬೇಕು. ಇದರ ಮೇಲೆ ಹದಿನಾರು ಮತ್ತು ಹದಿನೆಂಟನೇ ಪ್ರಶ್ನೆಗೆ ಉತ್ತರಗಳನ್ನು ಕೊಡಬೇಕು. ಹದಿನಾರನೇ ಪ್ರಶ್ನೆ ನೋಡಿ, How did the king treat the wounded person ಅಂತ ಕೇಳಿದ್ದಾರೆ. ಸೊ ಸರಿಯಾದ ಉತ್ತರ by washing with handkerchief ಅಂತ ಬರೀರಿ. ಇನ್ನು next, where here come someone running, who is the speaker ಅಂತ ಕೇಳಿದ್ದಾರೆ. ಹದಿನೇಳನೇ ಪ್ರಶ್ನೆಯ ಉತ್ತರ ಬಿ ಹರ್ಮಿಟ್. ನೆಕ್ಸ್ಟ್ ಹದಿನೆಂಟು, His hands were pressed against his stomach, who is his referred here ಅಂತ ಕೇಳಿದ್ದಾರೆ. ಸೊ ಹದಿನೆಂಟರಲ್ಲಿ ಏನಾಗ್ತದಪ್ಪ ಅಂದ್ರೆ ಬಿಯರ್ಡ್ ಮ್ಯಾನ್ ಅಂತಕ್ಕಂಥದ್ದು ಬರಿಬೇಕು. ಇನ್ನು ಎಸ್ ಈ ಪೋಯಮ್ ಸ್ಟಾನ್ಸಾ ಓದಿದ ಮೇಲೆ ಹತ್ತೊಂಬತ್ತು ಮತ್ತು ಇಪ್ಪತ್ತನೇ ಪ್ರಶ್ನೆಗೆ ಉತ್ತರಗಳನ್ನು ಕೊಡಬೇಕು. So why is the poet grateful for eyes ಅಂತ ಕೇಳಿದ್ದಾರೆ. So the right answer to see activities ಅಂತ ಬರಬೇಕು. Next, why is the poet grateful for ears ಅಂತ ಕೇಳಿದ್ದಾರೆ. ಸೊ ಟು here ಸ್ಟಾಬಿಂಗ್ ಅಂತಕ್ಕಂಥದ್ದು ಬರಿಬೇಕು. ಇನ್ನು ನೆಕ್ಸ್ಟ್ ನೋಡಿ, ಪ್ಯಾಸೇಜ್ ಇದೆ. ಈ ಪ್ಯಾಸೇಜ್ ಮೇಲೆ ಪ್ರಶ್ನೆಗಳನ್ನು ಇತ್ತು. ಮೇನ್ ಥರ್ಡಲ್ಲಿ ಇರ್ತಕ್ಕಂಥದ್ದು ಪ್ರಶ್ನೆ ಏನದ ಅಂತಂದ್ರೆ ಇಪ್ಪತ್ತೊಂದರಲ್ಲಿ Kapila says the date sixth January nineteen fifty nine was a thankfully recorded, why does he feel so, answer ಅಂತ ಕೊಟ್ಟಿದ್ದಾರೆ. ಅಲ್ಲಿ ಏನು ಬರಿಬೇಕು? Kapila's mother always regale him with his naughty behaviour. Next, what did Kapila's mother always regale him with ಅಂತ ಕೇಳಿದ್ದಾರೆ. ಸೊ ಟ್ವೆಂಟಿ ಥರ್ಡಲ್ಲಿ ಟ್ವೆಂಟಿ ಫಸ್ಟಲ್ಲಿ ಇರ್ತಕ್ಕಂಥದ್ದು ಆನ್ಸರ್ ಇದು ಬರಿಬೇಕು. ಕಪಿಲಾ ಸೇಸ್ದಿಂದ ಹಿಡಿದು ಸೊ ರಿಕಾರ್ಡೆಡ್ ವರೆಗೆ ಇರ್ತಕ್ಕಂಥದ್ದು ಬೈ ಮಿಸ್ ಆಗಿ ಹೇಳಿದೆ ನಾನು. ಸೊ ಇದನ್ನು ಬರೀರಿ. ಸೊ ಇದು ಟ್ವೆಂಟಿ ಟೂದಲ್ಲಿ Kapila's mother always regale him with his naughty behaviour ಅಂತ ಬರೀರಿ. ಇನ್ನು ಟ್ವೆಂಟಿ ಥರ್ಡ್ದಲ್ಲಿ ಇರ್ತಕ್ಕಂಥದ್ದು ಏನು ಕೇಳಿದ್ದಾರೆ ಅಂದರೆ ಈ ಕಡೆ read the given poem and complete the table ಕೇಳಿದ್ದಾರೆ. ಬೆಟ್ಟಿ ಕತ್ಬರ್ಡ್ ಇದೆ, ಹರ್ ಸ್ಕೂಲ್ ಮೇಟ್ಸ್ ಅಂತ ಇದೆ. ಸೊ ಸಿ ರ್ಯಾನ್ ಅಂತಕ್ಕಂಥದ್ದು ಇಪ್ಪತ್ತ್ಮೂರರಲ್ಲಿ ಆನ್ಸರು ವಾಕ್ ಅಂತ ಆಗಬೇಕಾಗಿತ್ತು. ನೆಕ್ಸ್ಟ್ ಟ್ವೆಂಟಿ ಫೋರ್ದಲ್ಲಿ ಈ ಕಡೆ they ran ಇದೆ, ಈ ಕಡೆ ಬರೀತಕ್ಕಂಥದ್ದು ಸ್ಪ್ರಿಂಟ್ ಅಂತ ಬರಿಬೇಕು. ನೆಕ್ಸ್ಟ್ ಟ್ವೆಂಟಿ ಫಿಫ್ತಲ್ಲಿ they played ಅಂತ ಇದೆ. ಸೊ ಈ ಕಡೆ ಏನು ಬರಿಬೇಕಾಗಿತ್ತು? ಟ್ರೈನ್ ಅಂತ ಬರಿಬೇಕಿತ್ತು. ಇನ್ನು ಈ ಪ್ಯಾಸೇಜನ್ನು ಓದ್ಕೊಂಡು ನೀವು ಏನು ಮಾಡಬೇಕಾಗಿತ್ತು? ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಗಳನ್ನು ಕೊಡಬೇಕು. ವೆರಿ ಈಸಿ ಇರ್ತದೆ. ಸ್ವಲ್ಪ ನೀವು ಅಲ್ಲಿ ನಿಮ್ಮ ಎಸ್ ಅರ್ಥಗ್ರಹಿಕೆ ಇಂಪಾರ್ಟೆಂಟ್ ಇದೆ. Twenty six, the author says let us make them better and better, what does the word them stand for here ಅಂತ ಕೇಳಿದ್ದಾರೆ. ಸೊ ಇಪ್ಪತ್ತಾರನೇ ಉತ್ತರ they stands for our actions and our words. ಇಪ್ಪತ್ತೇಳು, what are the ways in which we casually we usually thank a person for having a help ಅಂತ ಕೇಳಿದ್ದಾರೆ.
ಸೊ ಟ್ವೆಂಟಿ ಸೆವೆನಲ್ಲಿ I am very grateful or you have been a great help or I thank you from the bottom of my heart ಅಂತ ಬರಿಬೇಕು. ಸೊ ಟ್ವೆಂಟಿ ಏಯ್ಟಲ್ಲಿರ್ತಕ್ಕಂಥ ಕ್ವಶನ್ಸ್ ಇದೆ. ಈ ಪ್ಯಾರಾಗ್ರಾಫನ್ನು ಓದಿದ ಮೇಲೆ ಬರಿಬೇಕಾಗಿತ್ತು. What does the poet ask us not to let die ಅಂತ ಕೇಳಿದ್ದಾರೆ. ಸೊ ಏನಿದೆ? The poet tell us not let our thoughts die ಅಂತ ಕೇಳಿದ್ದಾರೆ. ಟ್ವೆಂಟಿ ನೈನಲ್ಲಿ English is a game to play, how does the poet justify it ಅಂತ ಕೇಳಿದ್ದಾರೆ. ಸೊ ಟ್ವೆಂಟಿ ನೈನಲ್ಲಿ English plays an important role in communicating. It is a wonderful game of a matching words with the brightest thoughts in our mind so that they come forth and come true ಅಂತಕ್ಕಂಥದ್ದು ಬರಿಬೇಕು. ಇನ್ನು ನೆಕ್ಸ್ಟ್ ನಿಮಗೆ ಕೊಟ್ಟಿದ್ದು ಸ್ಟಡಿ ಪಿಕ್ಚರ್ ಮಾಡಲಿಕ್ಕೆ ಕೊಟ್ಟಿದ್ದಾರೆ. ಇದು ಸ್ಕೂಲ್ ಇದೆ, ಕ್ಲಾಸ್ ರೂಮ್ ಇದೆಯಲ್ಲ. ಸೊ ಸಿಂಪಲ್ ಆಗಿ ನೀವೇನು ಬರಿಬೋದು? In this picture we can see a class room from teaching. So ಈ ಥರ ಬರಿಬೇಕದು, ಓಕೆನಾ? ಬಿಡ್ಲಿಕ್ಕೆ ಹೋಗಬೇಡಿ. A teacher is teaching his students. He is a using modern technology for a teaching. He is a showing graph on the screen. Nowadays teachers are using a projector and screen instead of a blackboard. Smart class are very useful to learn with audio visual notes. This is a very effective method to learn. The smart classes help our teachers to deliver lectures for effectively. It is a It has a digital board, projectors, computers, L E D, internet facility, et cetera for imparting quality education ಅಂತಕ್ಕಂಥದ್ದು ಬರೀಬೇಕು. ಇನ್ನು ನೆಕ್ಸ್ಟ್ ಇಲ್ಲಿ ಜಂಬಲ್ಡ್ ಆಗಿರ್ತಕ್ಕಂಥದ್ದು ಇದಾವೆ, ಅದನ್ನು ರೀ ಅರೇಂಜ್ ಮಾಡಿ ಮೀನಿಂಗ್ಫುಲ್ ಆಗಿ ಬರೀಬೇಕು. ಅದರಲ್ಲಿ ಫಸ್ಟ್ ಬರ್ತಕ್ಕಂಥದ್ದು ಎ ಆಪ್ಷನಲ್ಲಿ ಮೂರನೇದು ಫಸ್ಟ್ ಬರಬೇಕು, ನಾಲ್ಕು second, first one third, next fourth, fifth, two, six, last ಸಿಕ್ಸ್ದಲ್ಲಿರ್ತಕ್ಕಂಥದ್ದು ಬರಿಬೇಕು. ಸೊ ಇದು ಕರೆಕ್ಟಾಗಿರ್ತಕ್ಕಂಥದ್ದು ಆಯ್ಕೆ ಆಗ್ತದೆ. ಅಂದರೆ ಮೂರನೇದು ಇದು ಫಸ್ಟ್ ಬರ್ತದ, ಇದು ಸೆಕೆಂಡ್ ಬರ್ತದ, ಇದು ಥರ್ಡ್, ನೆಕ್ಸ್ಟ್ ಫೋರ್ತ್, ನೆಕ್ಸ್ಟ್ ಇದು ಫೈವ್, ಲಾಸ್ಟ್ ಇರೋದು ಇದು six. Okay, yes, A option is the right answer. ಇನ್ನು ಸ್ಟೋರಿ ಇದೆ ನೋಡಿ, the twelve fools ಅಂತ ಇದೆ. ಈ ಸ್ಟೋರಿಯನ್ನು ನಿಮಗೂ ಬಹುತೇಕವಾಗಿರ್ತಕ್ಕಂಥ ಒಂದು ಚಿಕ್ಕ ನೈತಿಕ ಕಥೆಗಳಿರ್ತವೆ, ಅದನ್ನು ಬರಿಬೇಕಾಗ್ತದೆ. ಸೊ ಸ್ವಲ್ಪ ಇದನ್ನು ಪಾಸ್ ಮಾಡಿ ನೋಡ್ಕೊಡ್ರಿ. Once a twelve fool set on a journey ಅಂತ ಇದೆ. ಸೊ ಮಾರಲ್ ಏನದಪ್ಪ ಅಂದ್ರೆ foolishness is a threat to life ಅಂತಕ್ಕಂಥದ್ದು ಅದರ ನೀತಿ ಇತ್ತು, ಅದು ಕೂಡ ಇಂಪಾರ್ಟೆಂಟ್ ಆಗ್ತದೆ. ಇನ್ನು ನೆಕ್ಸ್ಟ್ ಪ್ರೊಫೈಲ್ ರೈಟಿಂಗ್ ಬರಿಬೇಕು. ಸೊ ಟೋಟಲ್ ಇರ್ತಕ್ಕಂಥದ್ದು ಒಂದು ಏಳು ಎಂಟು ಸುಭಾಷ್ ಚಂದ್ರ ಬೋಸ್ ಅವ್ರ ಬಗ್ಗೆ ಕೊಟ್ಟಿರ್ತಾರೆ ಪ್ರೊಫೈಲ್ಗಳನ್ನು. ಇದನ್ನು ಪ್ಯಾರಾಗ್ರಾಫಲ್ಲಿ ಬರಿಬೇಕಾದ್ರೆ ಈ ಥರ ನೀವು ಏನು ಮಾಡಬೇಕು, ಕಂಪ್ಲೀಟ್ ಆಗಿರ್ತಕ್ಕಂಥದ್ದನ್ನ ಬರಿಬೇಕು. ಸಿಂಪಲ್ ಇದೆ, ಸೊ ಸ್ವಲ್ಪ ನೀಟಾಗಿ ನೋಡಿದರೆ ಗೊತ್ತಾಗ್ತದೆ. ಫಸ್ಟ್ ಏನಿದೆ ಅಂತಂದರೆ ನೇಮ್ ಸುಭಾಷ್ ಚಂದ್ರ ಬೋಸ್ ಇದೆ. ಸೊ ಏನು ಬರಿಬೇಕು, Subhash Chandra Bose was born on January twenty three eighteen ninety seven. Second ಲೈನಲ್ಲಿ ಇದೆ ಅದು, ಓಕೆನಾ. ಅದೇ ಥರನಾಗಿ ಸುಳುವುಗಳನ್ನು ವಾಕ್ಯ ರೂಪದಲ್ಲಿ ಬರೆದ್ರೆ ಖಂಡಿತವಾಗಿ ಅಂಕಗಳನ್ನು ನಿಮಗೆ ಕೊಡ್ತಾರೆ.
ಇದು ಕೂಡ ವೆರಿ ಈಸಿ ಆಗಿರ್ತಕ್ಕಂಥದ್ದು. ನಿಮಗೆ ಒಂದ್ಸರಿ ಗೊತ್ತಾದರೆ ಇದನ್ನು ನೀವು ಪ್ರೊಫೈಲ್ಗಳನ್ನು ಬರಿತೀರಿ, ಓಕೆನಾ? ಇನ್ನು ಎಸ್ಸೇದಲ್ಲಿ ಏನು ಕೇಳಿದ್ದಾರೆ ಅಂದರೆ environmental pollution, global warming warming importance of yoga and meditations. So ನಾನು ನಿಮಗೆ ಇಲ್ಲಿ ಎನ್ವಿರಾನ್ಮೆಂಟ್ ಪೊಲ್ಯೂಷನ್ಸ್ ಇದ್ದಾವೆ. ಸೊ ಫಸ್ಟ್ ಹಿಂಗೆ ಇಂಟ್ರೊಡಕ್ಷನ್ ಬರಿಬೇಕು, ಆಮೇಲೆ ಕಾಸಸ್ ಆಫ್ ಎನ್ವಿರಾನ್ಮೆಂಟ್ ಪೊಲ್ಯೂಷನ್ಸ್ ಬರಿಬೇಕು. ಸ್ವಲ್ಪ ಪಾಸ್ ಮಾಡ್ಕೊಂಡು ನೋಡಿ. ಲಾಸ್ಟ್ ಪಾಯಿಂಟ್ ಏನು ಬರಿಬೇಕು ಅಂದ್ರೆ ಕನ್ಕ್ಲೂಷನ್ ಅಂತ ಬರೆದ್ರೆ ಸೊ ನೀವು ಮಾರ್ಕ್ಸ್ ಏನು ಮಾಡ್ತಾರೆ, ಕೊಡ್ತಾರೆ. ಇನ್ನು ಲಾಸ್ಟಲ್ಲಿ ನೇಚರ್ ಸಿಂಪತಿ ಅಂತಕ್ಕಂಥದ್ದಿದೆ. ಇದ್ರ ನಿಮಗೆ ಒಂದು ಪದ್ಯದ ಸಮರಿಗಳನ್ನು ಬರಲಿಕ್ಕೆ ಕೊಡ್ತಾರೆ, ಓಕೆನಾ? ಸೊ ಇದು ನೇಚರ್ಸ್ ಸಿಂಫೋನಿ ಅಂತಕ್ಕಂಥದ್ದಿದೆ. ಸೊ ಇದ್ರದ್ದು ಟೋಟಲ್ ಆಗಿರ್ತಕ್ಕಂಥ ಸಮರಿ ಸೊ ಇದು ಥರ್ಟಿ ಫಿಫ್ತ್ ಆನ್ಸರ್ದಲ್ಲಿ ಇತ್ತು, ಓಕೆನಾ? ಸೊ ಸಿಂಪಲ್ ಆಗಿರ್ತಕ್ಕಂಥದ್ದು, ಸರಳವಾಗಿರ್ತಕ್ಕಂಥ ಭಾವಾರ್ಥವನ್ನು ಬರಿಬೇಕಿತ್ತು. ಇನ್ನು ನೆಕ್ಸ್ಟ್ ಒಂದು ಪ್ಯಾಸೇಜ್ ಇರ್ತದೆ. ಆ ಪ್ಯಾಸೇಜ್ ಮೇಲೆ ಐದು ಪ್ರಶ್ನೆಗಳಿಗೆ ಉತ್ತರ ಕೊಟ್ಟಿದ್ದಾರೆ. ಸೊ ಟೋಟಲ್ ಆಗಿರ್ತಕ್ಕಂಥದ್ದು ಅನೌನ್ಸ್ಮೆಂಟ್ ಇದೆ. ಸೊ ಅನೌನ್ಸ್ಮೆಂಟ್ ನೋಡಿಕೊಂಡು ನೀವೇನು ಮಾಡಬೇಕಾಗ್ತದಪ್ಪ ಅಂತಂದ್ರೆ ಉತ್ತರಗಳನ್ನು ಬರಿಬೇಕಾಗ್ತದೆ, ಓಕೆನಾ? ಸೊ ಇದರಲ್ಲಿ ನೆಕ್ಸ್ಟ್ ಥರ್ಟಿ ಸೆವೆನ್ದಲ್ಲಿನೂ ಕೂಡ ನಿಮಗೆ ಸಮರಿ ಇದ್ದಾವೆ. ನೆಕ್ಸ್ಟ್ ಥರ್ಟಿ ಏಯ್ಟ್ದಲ್ಲಿ ಇರ್ತಕ್ಕಂಥದ್ದು ಒಂದು ಟೇಬಲ್ ಇದೆ. ನೆಕ್ಸ್ಟ್ ತರ್ಟಿ ನೈನಲ್ಲಿರ್ತಕ್ಕಂಥದ್ದು ಪ್ರೊಫೈಲ್ ರೈಟಿಂಗ್ ಇದೆ. ಸೊ ಸೇಮ್ ಆಗಿ ಏನು ಮಾಡಿದ್ದಾರೆ ಅವರು, ರಿಪೀಟೆಡ್ ಮಾಡಿರೋದ್ರಿಂದ ಸೊ ನಿಮ್ಗೆ ಏನಾಗ್ತದೆ, ಭಾಳಷ್ಟು ಹೆಚ್ಚಾಗಿದೆ ಅಂತ ಅನ್ನಿಸ್ತದೆ. ಬಟ್ ಒಂದು ಮಾಡಲ್ ಕ್ವಶನ್ ಪೇಪರಲ್ಲಿ ಏನು ಕೊಡಬೇಕಾಗಿತ್ತು ಅನ್ನೋದನ್ನು ಕೊಟ್ಟಿದ್ದೀನಿ. ಸೊ ಇನ್ನೊಂದು ಕ್ವಶನ್ ಪೇಪರೊಂದಿಗೆ ಸಿಗ್ತೀನಿ. ದಯಮಾಡಿ ವಿಡಿಯೋನ ಲೈಕ್, ಶೇರ್ ಹಾಗೂ ಸಬ್ಸ್ಕ್ರೈಬ್ ಮಾಡೋದು.